Hi friends, welcome back to Maitri's Cooking and Creations. ಇವತ್ತಿನ ವಿಡಿಯೋ ನಮಗೆ ತುಂಬಾ ಸ್ಪೆಷಲ್ ಆಗಿರೋದು ಏಕೆ ಅಂತ ನೀವು ಕೇಳ್ತಾ ಇರ್ಬೋದು. ಯಮ್ಮಿ ವಾಲ್ ಅಂತ ಇದು ಒಂದು ಫೇಸ್ಬುಕ್ಕಲ್ಲಿರುವಂತಹ ಪೇಜ್. ಈ ಪೇಜನ್ನು ಸ್ಟಾರ್ಟ್ ಮಾಡಿರೋದು ನನ್ನ ಫ್ರೆಂಡ್ ರಶ್ಮಿ ರಾವ್. ಇವ್ರ ಜೊತೆಗೆ ನಾನು ಹಾಗೆ ಮತ್ತಿಬ್ಬರು ಫ್ರೆಂಡ್ಸು ಜಾನ್ವಿ ಕುಲಕರ್ಣಿ ಮತ್ತು ಮಂಜುಳಾ ಕನ್ಸಾವಿ. ನಾವು ನಾಲ್ಕು ಜನನು ಅಡ್ಮಿನ್ಸ್ ಹಾಕ್ಕೊಂಡು ಈ ಗ್ರೂಪನ್ನು ನಡ್ಸ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ಈ ಗ್ರೂಪ್ ಸ್ಟಾರ್ಟ್ ಆಗಿ 4 ವರ್ಷ ಆಯಿತು. 4ನೇ ವರ್ಷದ ಆ್ಯನಿವರ್ಸರಿಯನ್ನು ನಾವು ನಾಲ್ಕು ಜನ ಸೇರಿಕೊಂಡು ಸೆಲೆಬ್ರೇಟ್ ಮಾಡಿದ್ವಿ. ನಾವು ಪ್ರತಿ ವರ್ಷವೂ ಆ್ಯನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತೀವಿ. ಈ ಆ್ಯನಿವರ್ಸರಿ ಸೆಲೆಬ್ರೇಟ್ ಮಾಡೋದ್ರ ಜೊತೆಗೆ ನಮ್ಮದು ಫೋಟೋಶೂಟ್ ಕೂಡ ಇರುತ್ತೆ. ನೋಡಿ, ನಮ್ಮದೆಲ್ಲ ಫೋಟೋಶೂಟ್ ಎಲ್ಲ ತುಂಬಾ ಚೆನ್ನಾಗಿ ನಾವು ಮಾಡ್ತೀವಿ. ಇದನ್ನೆಲ್ಲ ನೋಡಿದರೆ ನಿಮಗೂ ತುಂಬ ಖುಷಿ ಆಗ್ಬೋದು ಫ್ರೆಂಡ್ಸ್. ಅದಕ್ಕೋಸ್ಕರ ನಿಮ್ಮ ಜೊತೆ ಈ ವಿಡಿಯೋವನ್ನು ಶೇರ್ ಮಾಡ್ಕೋತಾ ಇದ್ದೀನಿ. ನಮ್ಮನ್ನೆಲ್ಲ ತುಂಬ ಚೆನ್ನಾಗಿ ಮೇಕ್ ಓವರ್ ಮಾಡಿರುವಂತಹ ಅವರನ್ನು ಕೂಡ ನಿಮಗೆ ಪರಿಚಯ ಮಾಡ್ತೀನಿ. ನಾವೆಲ್ಲ ಬೇರೆ ಥರ ಕಾಣಿಸೋ ಥರ ನಮ್ಮನ್ನೆಲ್ಲ ಮೇಕ್ ಓವರ್ ಮಾಡಿಬಿಟ್ಟಿದ್ದಾರೆ. ಅದನ್ನು ಕೂಡ ನೀವು ನೋಡ್ಬೋದು. ನಾವು ಯಾವ ರೀತಿ ಆ್ಯನಿವರ್ಸರಿ ಸೆಲೆಬ್ರೇಟ್ ಮಾಡಿದ್ದೀವಿ ಅಂತ ನೋಡ್ಬೋದು. ನಮ್ಮ ಫ್ರೆಂಡ್ ಜಾನ್ವಿ ಕುಲಕರ್ಣಿ ಮ್ಯಾರೇಜ್ ಆ್ಯನಿವರ್ಸರಿ ಇತ್ತು, ಅವತ್ತೇ ಮಾಡಿದ್ವಿ ನಾವು.
ಇಲ್ಲ, ಇದು ತೂಕ ಸರಿಯಾಗಿ ಅದು ಜಾರಕ್ಕೆ ಶುರು ಆಗುತ್ತೆ. ಅದೇ ಏನಾದರೂ ಇದು ಮಾಡ್ಬೋದು ಅಂತ ನಾನು ಮತ್ತೆ ಸ್ಪೆಕ್ಸ್ ಹಾಕೊಳ್ಳೋದು.
ನಾರಿ ಮಣಿಗಳು, smile please. Hi, hi, hi.
ಇವತ್ತು ನಮಗೆಲ್ಲ ಮೇಕಪ್ ಮಾಡಿ ರೆಡಿ ಮಾಡಿದವರು
ಸುಂದರವಾಗಿ ಕಾಣೋ ಮಾಡಿದವರು
ಇವರು ಮತ್ತೆ
Thank you so much, ma'am.
Thank you so much, Shaila and Poornima.
Number ಹಾಕಿಟ್ಟಿರ್ತೀವಿ, ಯಾರಾದರೂ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ.
ಇವ್ರ ಬ್ರ್ಯಾಂಡ್ ನೇಮ್ ಬಂದು ಅತೀರಾ ಅಂತ, ಇವ್ರ ಹೆಸರು ಶೈಲಾ. ಸೊ ನಿಮಗೆ ಯಾವುದೇ ಥರ ರಿಕ್ವೈರ್ಮೆಂಟ್ ಇರ್ಬೋದು, ಮೇಕ್ ಓವರ್ ಆಗಿರ್ಬೋದು, ಫಾರ್ ಸಿಂಪಲ್ ಪಾರ್ಟಿದಾಗಿರಲಿ, ಕ್ಯಾಶುವಲ್ ಥರ ಇರಲಿ ಅಥವಾ ಬ್ರೈಡಲ್, ಯಾವ ಥರದ್ದಾದ್ರೂ ಇವ್ರು ತುಂಬ ಚೆನ್ನಾಗಿ ಮಾಡ್ಕೊಡ್ತಾರೆ. ನಾನಂತೂ ರೆಗ್ಯುಲರ್ ಆಗಿ ಇವ್ರ ಹತ್ರ ಮಾಡಿಸ್ತಾ ಇರ್ತೀನಿ. ಇವತ್ತು ಕೂಡ ನಾವೆಲ್ಲರೂ ಇಷ್ಟು ಪ್ರಿಟಿಯಾಗಿ ಕಾಣಿಸ್ತಾ ಇದ್ವಿ ಅನ್ಕೊಂಡಿದ್ದೀನಿ. ಸೊ ಕಾಣೋಕೆ ಇವ್ರುಗಳೇ ಕಾರಣ. ಸೊ ಏನೇ ರಿಕ್ವೈರ್ಮೆಂಟ್ ಇದ್ರು ಇಲ್ಲಿ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ.
Thank you.
ನಿಮಿಷ. ನೋಡಿ, ಕ್ಯಾಮ್ರಾ ನೋಡಿ, ಸ್ಮೈಲ್ ಇರಲಿ, ಸ್ಮೈಲ್ ಇರಲಿ ಮೇಡಮ್, ಹಾಗೆ ಇರಬೇಕು, ಹಾಗೆ ಮಾಡಿ.
ಮೇಡಮ್, ಈ ಸೈಡ್ ಇರಿ.
ಇಲ್ಲಿ ಕೆಲಸ. ನಮ್ಮ ಕಡೆ.
ಸ್ವಲ್ಪ ಫೇಸ್ ಈ ಕಡೆ. ಹಾಂ.
ಆಯ್ತು, ಇವಾಗ
ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡಿ ಎಲ್ಲರಿಗೂ, ಆಮೇಲೆ
ಓಕೆ. ಒಂಚೂರು ಹಂಗೆ ಹೇಳ್ಬಿಡಪ್ಪ. ಸ್ಮೈಲ್ ಇರಲಿ, ಹಾಗೆ ಇರಬೇಕು, ಹಾಗೆ ಇರಿ.
ಸ್ವಲ್ಪ ಡೌನ್ ಮೇಡಮ್, ಅದು ಗ್ಲೇರ್ ಹೊಡಿತಿದೆ.
ಸ್ಮೈಲ್, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಕ್ಯಾಮ್ರಾ ನೋಡಿ.
ನೀವು ಮೂರು ಜನ ಇಟ್ಕೊಳ್ಳಿ ಬನ್ನಿ.
ಸ್ಮೈಲ್, ಹಾಗೆ ಇರಿ.
ಸರ್, ಹಾಗೆ ನಿಮ್ಮ ಮಗ, ಸರ್, ನಿಮ್ಮ ಮಗ. ಅಂಕಲ್ ಕೊಡಿ ನೀವು. ಓಕೆ.
ಹಾಗೆಯೇ ಅಲ್ಲಿ ಆ್ಯನಿವರ್ಸರಿ ಫಂಕ್ಷನಲ್ಲೂ ಕೂಡ ಅಷ್ಟೇ ತುಂಬಾ ವೆರೈಟೀಸ್ ಆಫ್ ಡಿಶಸ್ ಇತ್ತು. ಅದನ್ನೆಲ್ಲ ಇದು ಮಾಡೋದಕ್ಕೆ ಅಂತ ತುಂಬ ಗೆಸ್ಟನ್ನು ಕೂಡ ಕರೆದಿದ್ರು ಅವರು. ಇದು ಒಂದು ಹೋಟೆಲಲ್ಲಿ ಆಗಿರುವಂಥ ಇವೆಂಟ್ ಆಗಿತ್ತು. ನಾವು ಅಲ್ಲೇ ಆ್ಯನಿವರ್ಸರಿನ ಸೆಲೆಬ್ರೇಟ್ ಮಾಡಿರೋದು. ನಮ್ಮ ಯಮ್ಮಿ ವಾಲ್ ಗ್ರೂಪ್ ಬಗ್ಗೆ ಹೇಳಬೇಕು ಅಂದರೆ, ನಾವಿಲ್ಲೂ ಕೂಡ ಅಷ್ಟೇ ಫುಡ್ಡಿಗೆ ಕಾಂಪಿಟೇಷನ್ಸ್ ಎಲ್ಲ ತುಂಬ ನಡೆಸ್ತಾ ಇರ್ತೀವಿ. ಇದು ಒಂದು ವೆಜಿಟೇರಿಯನ್ ಫುಡ್ ಗ್ರೂಪ್ ಅಂತ ಹೇಳ್ಬೋದು ನಮ್ಮದು. ತುಂಬಾ ಕಾಂಪಿಟೇಷನ್ ಮಾಡ್ತೀವಿ, ವೀಕ್ಲಿ ಕಾಂಪಿಟೇಷನ್ ಇರುತ್ತೆ. ಆ್ಯನಿವರ್ಸರಿಗೆಲ್ಲ ತುಂಬಾ ನಾವು ಕಾಂಪಿಟೇಷನ್ಸ್ ಎಲ್ಲ ಇಟ್ಟಿದ್ವಿ, ವಿನ್ನರ್ಸಿಗೆಲ್ಲ ತುಂಬಾ ಪ್ರೈಸ್ ಕೊಟ್ಟಿದ್ವಿ. ಇದೇ ಥರ ನಮ್ಮದೆಲ್ಲ ನಡೀತಾ ಇರುತ್ತೆ. ನೀವು ಕೂಡ ಇದನ್ನ ಇಷ್ಟ ಇದ್ದರೆ ನಮ್ಮ ಯಮ್ಮಿ ವಾಲನ್ನು ಜಾಯಿನ್ ಆಗಿ ಅಂತ ನಾನು ಹೇಳ್ತೀನಿ. ನೆಕ್ಸ್ಟ್ ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಬರ್ತೀನಿ. ಇವತ್ತಿನ ಈ ನಮ್ಮ ಯಮ್ಮಿ ವಾಲ್ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. ಬಾಯ್ ಬಾಯ್.